ಬೋನಿಗೆ ಬೀಳದ ಚಿರತೆ, ಅರಣ್ಯಾಧಿಕಾರಿಗಳಿಗೆ ಪೀಕಲಾಟ, ಸಾರ್ವಜನಿಕರಿಗೆ ಸಂಕಟ. ಮಂಡ್ಯ ತಾಲೂಕಿನ ಗಾಣದಾಳು ಚಂದಗಾಲು ರಸ್ತೆ ಮಧ್ಯಭಾಗದಲ್ಲಿ ಮುಂಡ ಬಸವೇಶ್ವರ ದೇವಸ್ಥಾನದ ಪಕ್ಕ ಹಾಗೂ ಕೋಳಿ ಫಾರಂ ಹತ್ತಿರ ರಸ್ತೆಯಲ್ಲಿ ನಿನ್ನೆ ರಾತ್ರಿ ಚಿರತೆಯು ಮತ್ತೆ ಪ್ರತ್ಯಕ್ಷವಾಗಿದೆ. ಚಂದಗಾಲು ಗ್ರಾಮದಿಂದ ಗಾಣದಾಳು ಗ್ರಾಮಕ್ಕೆ ರಸ್ತೆಯಲ್ಲಿ ಮಧ್ಯರಾತ್ರಿ ಕಾರಿನಲ್ಲಿ ಹೋಗುತ್ತಿದ್ದಾಗ ಚಿರತೆಯು ಪ್ರತ್ಯಕ್ಷವಾಗಿದೆ. ನಂತರ ಪ್ರತ್ಯಕ್ಷದರ್ಶಿಯಾಗಿ ಕೋಳಿ ಫಾರಂ ಮಾಲೀಕ ಮಲ್ಲೇಶ್ ಮಾತನಾಡುತ್ತಾ, ಸರ್ ಇತ್ತೀಚೆಗೆ 15 ದಿನಗಳ ಹಿಂದೆ ಚಿರತೆ ಕಾಣಿಸಿಕೊಂಡಾಗ ಅರಣ್ಯಾಧಿಕಾರಿಯವರಿಗೆ ವಿಷಯ ತಿಳಿಸಿದಾಗ ಅವರು ಬಂದು ಕಬ್ಬಿನ ಗದ್ದೆ ಹತ್ತಿರ ಬೋನನ್ನು ಇಟ್ಟಿದ್ದರು. ಆದರೆ ಒಂದು ನಾಯಿ ಹಾಗೂ ಒಂದು ಬೆಕ್ಕನ್ನು ತಿಂದು ಅಲ್ಲಿಂದ ಪರಾರಿಯಾಗಿದೆ. ಆದರೆ ಬೋನಿಗೆ ಮಾತ್ರ ಬೀಳಲಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಂಡ್ಯ ಅರಣ್ಯ ವಲಯ ಅಧಿಕಾರಿಯಾದ ಶೈಲಜಾ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಹಾಜರಿದ್ದು ಬೋನನ್ನು ಶಿಫ್ಟ್ ಮಾಡಲು ಸಹಕರಿಸಿದರು.
ಯಾರು ಬಂದಿದ್ರಾ?
ಹಾಂ, ಫಾರೆಸ್ಟ್ ಅವರು ಬಂದಿದ್ರು. ನೈಟು ಒಂದು 11 ಗಂಟೆ ಬಂದು 4 ಗಂಟೆವರೆಗೂ ಇದ್ದರು ಅಲ್ಲೇ.
ಹಾಂ ಹಾಂ ಹಾಂ.
ಪುನಃ ಏನು ತಿರ್ಗಾ ನೆನ್ನೆ ನೈಟ್ ಕಾಣಿಸ್ಕೊಂಡೈತೆ. ತಿರ್ಗಿ ಹೇಳಿದ್ವಿ, ಬೆಳಗ್ಗೆ ಫೋನ್ ಮಾಡಿ ಹೇಳಿದ್ವಿ.
ನಿಮಗೇನು ಏನು ಇದು ಮಾಡಿಲ್ಲ?
ಇಲ್ಲ, ಏನು ತೊಂದ್ರೆ ನಮ್ಮದು ನಾಯಿ ತಿನ್ಕೊಂಡು ಹೋಗೈತೆ ಫಾರ್ಮ್ ಒಳಗಡೆ ಬಂದು.
ನಾಯಿ ಕಟ್ತೀರಾ?
ಇಲ್ಲ, ಕಟ್ಟಿದ್ವಿ. ಒಂದು ಲ್ಯಾಬ್ ಇತ್ತು ಒಂದು ದೊಡ್ಡದು, ಅದನ್ನೇ ತಿನ್ಕೊಂಡು ಹೋಗೈತೆ.
ಹ್ಞೂ. ಇಲ್ಲಿ ಬೋನ್ ಪಕ್ಕ ಕಟ್ತಿದ್ರಾ, ಎಲ್ಲಿ ಕಟ್ತಿದ್ರ?
ಇಲ್ಲ ಇಲ್ಲ, ಫಾರ್ಮ್ ಒಳಗಡೆಯಿಂದನೇ.
ಹಾಂ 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 ಹಾಂ.
ಬೋನ್ ಒಳಗಡೆ ಬೇರೆ ನಾಯಿ ಕಟ್ಟಿದ್ವಿ. ಅದು ಕಟ್ತಾ ಬೋನ್ ಕಡೆ ಏನು ಅದು ಬಂದೇ ಇಲ್ಲ ಅದು.
ಈ ಫಾರ್ಮಲ್ಲಿ ಏನೇನು ಇದು ಮಾಡ್ತೀರಾ?
ಸರ್, ಕೋಳಿ, ಮಾಮೂಲಿ ಕೋಳಿ ಫಾರ್ಮ್.
ಕೋಳಿ ಮಾಡ್ತೀರಾ?
ಹ್ಞೂ
ಹಾಂ. ಸದ್ಯದಿಂದ ನಿಮಗೇನು ಅಪಾಯ ಏನು ಮಾಡಿಲ್ಲ?
ಸರ್, ಬರೋಕ್ಕೆ ಭಯ ಅಲ್ಲ ಹೊರಗಡೆ, ಅಪಾಯ ಅನ್ನೋದಲ್ಲ, ಕೇಳಿದ್ರೆ ಭಯ ತಾನೆ ಹೆಂಗೆ ಅಂದ್ರೂ ಹಂಗಾಗೈತೆ.
ಹಾಂ, ಹೌದೌದೌದು. ಹಾಂ, ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಇನ್ನೇ ಆದಷ್ಟು ಬೇಗ ಕಾಟ ಕಮ್ಮಿ ಆದರೂ ಸಾಕು. ಯಾಕಂದ್ರೆ ನೈಟ್ ಇಲ್ಲಿ 6 ಗಂಟೆ ಮೇಲೆ ಯಾರು ಜನ ಓಡಾಡೋದೇ ಇಲ್ಲ, ಹಂಗಾಗೈತೆ ರೋಡಲ್ಲಿ.
ಹ್ಞೂ.
10 ಗಂಟೆ ಒಂದು 12 ಗಂಟೆ ಹತ್ರ ಓಡಾಡ್ತಿದ್ದವರು ಈಗ 6 ಗಂಟೆಗೇನೆ ಈ ಕಡೆ ಬೈಕ್ ಕಡೆ ಬರೋಲ್ಲ ಇಲ್ಲಿ.
ಹಾಂ ಹಾಂ ಹಾಂ. ಹ್ಞೂ.
ಅಲ್ಲಿ ರೋಡಲ್ಲೇ ಅಡ್ಡ ಕ್ಲೋಸ್ ಮಾಡ್ಬಿಟ್ಟಾರೆ, ಯಾರು ಬರಬೇಡಿ ಈ ಕಡೆ ಅಂತ. ನಾವು ಒಬ್ಬರೇ ಸಪ್ರೇಟ್ ಆದಂಗೆ ಆಯ್ತು ಊರಿನ ಈಚೆಗೆ ಈಗ.
ಓಕೆ ಓಕೆ. ಹಾಂ, ತಮ್ಮ ಹೆಸರು?
ಮಲ್ಲೇಶ್ ಅಂತ.
ಯಾವ ಊರವರು?
ಅಲ್ಲಿಂದ ಇಲ್ಲಿ ಬಂದಿದ್ದು, ಇಲ್ಲಿಗೆ ಈ ಪೈಪ್ ಹತ್ರ ಫಸ್ಟ್.
ಇಲ್ಲಿ ಹತ್ರ
ಅದ್ರೊಳಗಡೆ ಬಂದು ಪೈಪ್ ಒಳಗೆ ಹೋಗಿದ್ದು ಫಸ್ಟ್ ಟೈಮ್ ಕಾಣಿಸ್ಕೊಂಡಾಗ.
ಅಲ್ಲಿ ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಬಂದಾಗೆ.
ಹಾಂ, ಅವಾಗ ಅಲ್ಲಿ ಕಬ್ಬಲ್ ಕೂತಿತ್ತು, ಮರಿ ಆಗಿರೋದು ಅದು.
ಹಾಂ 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 ಹಾಂ. ಹ್ಞೂ ಹ್ಞೂ.
ಹಾಂ ಅಣ್ಣ, ಇಲ್ಲಿ
ಇದು ರಾತ್ರಿ ಎಲ್ಲ ಹೆಜ್ಜೆ ಗುರ್ತಾ ಇದು?
ಹಾಂ, ಅಂದರೆ ಮರಿಗಳದು ಮರಿಗಳು ದೊಡ್ಡದಿಲ್ಲ, ತೋರಿಸ್ತೀನಿ.
ಹ್ಞೂ, ಮರಿಗಳ್ದು ಮಾತ್ರ ಇಲ್ಲಿ.
ಇದು ಫುಲ್ಲಾಗಿ ಕಾಣಿಸ್ತಾ ಇಲ್ಲ, ಒಣಗ್ದಂಗೆ ಆಗೈತೆ, ಬಟ್ ಸುಮಾರಾಗೈತೆ ನೋಡಿ, ಕಾಣಿಸುತ್ತೆ ನಿಮಗೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಅಂತೂ ನೈಟಲ್ಲಿ ಮಾತ್ರ ಬರ್ತೈತೆ ಕಾಣಿಸೋದಿದು ಈ ಸೇತುವೆ ಹತ್ರ.
ಹ್ಞೂ, ನೆಟ್ಟಲ್ಲಿ ಮಾತ್ರ ಸರ್. ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಕಾಣಿಸ್ಕೊಂಡಿದ್ದು.
ಇಲ್ಲಿ ಅದೇ ಇದ್ರ ಮೇಲೆ ಕೂತ್ಕೊಂಡು ಒಳಗಡೆ ಹೋಗ್ತದಲ್ಲ
ಹಾಂ, ಇದೆ ಅದೇ ಆ ವಿಡಿಯೋ ಬಂತಲ್ಲ, ಅದೇ ಜಾಗ.
ಸ್ಟಾರ್ಟಿಂಗು.
ಹಾಂ, ಸ್ಟಾರ್ಟಿಂಗು
ಓಕೆ ಓಕೆ. ಓ, ಇಲ್ಲೆಲ್ಲ ಇದು ಮಾಡ್ಕೊಂಡು ಹೋಗುತ್ತಲ್ಲ?
ರೋಡಲ್ಲಿ ಇಲ್ಲಿ ಅಡ್ಡ ಹಾಕ್ಬಿಟ್ಟು ಪುನಃ ಹಿಂಗೆ ಬರುತ್ತೆ ನೋಡಿ ಸೈಡ್ಗೆ, ಟಾರ್ ರೋಡ್ ಬಂದಾಗ.
ಹಾಂ ಹಾಂ ಹಾಂ. ರಸ್ತೆ ಈ ಸ್ಪಾಟಲ್ಲಿ ಹೋಗಿ ಇದು ಮಾಡಿರುತ್ತೆ ಅಲ್ಲ?
ಹೌದಾ?
ಹಾಂ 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 ಹಾಂ.
ಒಂದಿಲ್ಲಿ ಒಂದು ನಾಯಿ ಕಟ್ಟಾಕ್ಬೇಕಣ್ಣ.
ಇವ್ರೆ ಇಬ್ರು ಸೇರಿ ಹಿಂಗೆ ಕೆಳಗಡೆ ಹಿಂಗೆ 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 ಇಬ್ರು ಸೇರಿ ಅಲ್ಲಲ್ಲಿ ಲಾಕ್ ಆಯ್ತು ನೋಡಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಚಿರತೆಯ ಹಾವಳಿಗಳು ಸಿಕ್ಕಾಪಟ್ಟೆ ಆಗುತ್ತೆ. ನಿನ್ನೆನೂ ಸಹ ಈ ಭಾಗದಲ್ಲಿ ಕಾಣಿಸ್ಕೊಂಡೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ಈ ಗಾಣದಾಳು ಮತ್ತು ಚಂದಗಾಲು ರಸ್ತೆ ಮಧ್ಯದಲ್ಲಿ ಇಲ್ಲಿ ಭಾಳ ದಿನದಿಂದ ಇಲ್ಲಿ ಚಿರತೆ ಕಾಣ್ತಾ ಇದೆ ಅಂತೇಳಿ ಸಾರ್ವಜನಿಕರಿಂದ ದೂರ ಬಂದಿರೋದ್ರ ಮೇಲೆಗೆ ನಾವು ಈ ಚಿರತೆಯನ್ನು ಮಾನವ ವನ್ಯಪ್ರಾಣಿ ಸಂಘರ್ಷದಿಂದ ಅದನ್ನ ರಕ್ಷಣೆ ಮಾಡಬೇಕಾಗಿದೆ.
ಓಕೆ.
ಹಾಗಾಗಿ ಅದನ್ನು ಏನು ಅದಕ್ಕೋಸ್ಕರ ಕ್ರಮ ತಗೋಬೇಕು, ಅದಕ್ಕೋಸ್ಕರ ಈಗಾಗಲೇ ಅಲ್ಲಿ ಬೋನಿಟ್ಟಿದ್ದೀವಿ. ಮತ್ತು ಇಲ್ಲಿ ಸುತ್ತಮುತ್ತ ಗ್ರಾಮಸ್ಥರುಗಳು ಕೂಡ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಮತ್ತು ರಾತ್ರಿ ಹೊತ್ತಿನಲ್ಲಿ ಒಂಟಿಯಾಗಿ ಓಡಾಡೋದಾಗಲಿ, ಅನವಶ್ಯಕವಾಗಿ ಇಲ್ಲಿ ಸುತ್ತಮುತ್ತ ಓಡಾಡೋದನ್ನು ತಪ್ಪಿಸ್ಬೇಕು ಜನ, ಮತ್ತು ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದರೆ ಇಲ್ಲಿ ಸುತ್ತಮುತ್ತ ಕಬ್ಬಿನ ಗದ್ದೆಗಳು ಭಾಳ ಎತ್ತರವಾಗಿರೋದ್ರಿಂದ ಇಲ್ಲಿ ಅದು ಇದ್ದಂಥ ಸಂದರ್ಭದಲ್ಲಿ ಅದು ಅವ್ರಿಗೆ ಗೊತ್ತಾಗೋದಿಲ್ಲ, ಏನಾದರೂ ಅನಾಹುತ ಆಗ್ಬೋದು.
ಹೌದು.
ಹಂಗಾಗಿ ಯಾವುದೇ ಅನಾಹುತಕ್ಕೆ ಅವಕಾಶ ಇಲ್ದಂಗೆ ಜನ ಸಹಕಾರ ನೀಡಬೇಕು ಅಂತೇಳಿ ಜನರುಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಇಲಾಖೆಯಿಂದ ಅದಕ್ಕೇನು ರಕ್ಷಣೆ ಮಾಡೋದಕ್ಕೆ ಇದು ಕ್ರಮ ತಗೋಬೇಕು, ಅದನ್ನೆಲ್ಲ ಕ್ರಮ ತಗೊಳ್ತಾ ಇದ್ದೀವಿ. ಸಾರ್ವಜನಿಕರಲ್ಲೂ ಈಗ ನಮ್ಮ ವಲಯ ಅರಣ್ಯ ಅಧಿಕಾರಿ ಮತ್ತು ಸಿಬ್ಬಂದಿಗಳೆಲ್ಲ ಮಾಹಿತಿಗಳನ್ನ ಕೊಟ್ಟಿದ್ದಾರೆ ಸುತ್ತಮುತ್ತ ಜನ ಗ್ರಾಮಸ್ಥರಿಗೆ. ಸೊ ಆದಷ್ಟು ನಾವು ಜಲ್ದಿ ರಕ್ಷಣಾ ಕ್ರಮನ ನಾವು ವಹಿಸ್ತೀವಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಹಾದೇವಸ್ವಾಮಿ ಅಂತ. ನಾನು ಮಂಡ್ಯ ಉಪವಿಭಾಗದ ಅಸಿಸ್ಟೆಂಟ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್, ನಾನು ACF ಆಗಿದ್ದೀನಿ. ನಾನು ಹಾಗಾಗಿ ಈಗ ಏನು ದೂರು ಬಂದಿತ್ತು ಆ ವಿಚಾರವಾಗಿ ನಾನು ಇವತ್ತು ನಾನೇ ಖುದ್ದು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡ್ತಾ ಇದ್ದೀನಿ ಸಿಬ್ಬಂದಿಗಳ ಜೊತೆ. ನಾವು ಇಲ್ಲಿ ಸಾರ್ವಜನಿಕರು ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ನಾವು ಆದಷ್ಟು ಏನು ಕ್ರಮ ತಗೋಬೇಕು ಅದನ್ನು ಕ್ರಮ ತಗೊಳ್ತಾ ಇದ್ದೀವಿ.
ನೋಡ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ.
ಹಾಂ ಹಾಂ ಹಾಂ.
ಒಬ್ಬರು ಹೋಗಿ ಆಟೋಮೆಟಿಕ್ ಆಗಿ ಅದನ್ನ ಪ್ರೆಸ್ ಮಾಡ್ತಾರೆ.
ಓ ಹಾಂ.
ಏನಾಗುತ್ತೆ, ಅದು ಆಟೋಮೆಟಿಕ್ ಲಾಕ್ ಆದಾಗ ಕತ್ತು ಅಥವಾ ಹಿಂಗೆ ಕಾಲ ಇಲ್ಲಿ ಇರುತ್ತೆ, ಅವ್ರಿಗೆ ಇಂಜುರಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೌದೌದು ಹೌದು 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 ಹೌದು.
ಸೊ ಅದರಿಂದ ಇದಿಟ್ಟಾಗ ಯಾರು ಬರ್ಬೇಡಿ ದಯವಿಟ್ಟು. ಚಿರತೆ ಬಿದ್ರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ಇಮಿಡಿಯೇಟ್ಲಿ ಫೋನ್ ಮಾಡಿ.
ಫೋನ್ ಮಾಡಿ ಹೇಳ್ಬಿಟ್ಟು.
ನಿಮ್ದು ಏನೇ ಸಮಸ್ಯೆ ಇದ್ರು ನಮ್ಗೆ ಫೋನ್ ಮಾಡಿ.
Okay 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 okay.
24x7 ಯಾವ ಗಂಟೆಲಿ ಬೇಕಾದ್ರೂ ಬರ್ತೀವಿ ನಾವು, ಆಯ್ತಾ?
ಸರಿ.
ನಿಮ್ಗೆ ಸ್ಪಂದಿಸ್ತೀವಿ.
ಹೌದು
ಅಮ್ಮ ಅಲ್ಲಿ ಮಕ್ಕಳಿಗೆ ಅಕ್ಕಪಕ್ಕದವ್ರಿಗೆ ಈ ಜಮೀನು ಆಜುಬಾಜುದವ್ರಿಗೆ ನೀವು ಸ್ವಲ್ಪ ತಿಳಿಸ್ಬೇಕು.
ಸರಿ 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 ಸರಿ.
ನಾವು ಇಲ್ಲಿದ್ರೆ ತಿಳಿಸಿದೀವಿ, ನಿಮ್ಗೆ ಪರಿಚಯ ಇದ್ರೆ ತಿಳಿಸಿ.
ಓಕೆ.
ಯಾಕೆಂದ್ರೆ ಈಗ ನೀವೇ ನೋಡಿದ್ರಿ, ಈಗ ಒಳಗಡೆ ಹೋಗಿ ನಾವು ಪ್ರೆಸ್ ಮಾಡಿದ ತಕ್ಷಣ ಏನಂತ ಹೇಳಿದ್ರೆ ಇದು ಆಟೋಮೆಟಿಕ್ ಲಾಕ್ ಆಗುತ್ತೆ.
ಹೌದು ಹೌದು ಹೌದು.
ಮಕ್ಕಳು ಯಾರೋ ಹೋಗಿರ್ತಾರೆ, ಗೊತ್ತಿರೋದಿಲ್ಲ ಪಾಪ ಅವರು.
ಆಟೋಮೆಟಿಕ್ಕಾಗೇ ಬೀಳುತ್ತೆ ಸರ್.
ಒಳಗಡೆ ಒಂದು ಪಾಪ ಆಟ ಆಡ್ತಾ ಇರ್ತಾರೆ, ಇನ್ನೊಬ್ರು ಇಲ್ಲಿ ಬಗ್ ನೋಡಿರ್ತಾರೆ.
ಹೌದು.
ಅಲ್ಲಿ ಪ್ರೆಸ್ ಆದ ತಕ್ಷಣ ಆಟೋಮೆಟಿಕ್ ಲಾಕ್ ಆಗುತ್ತೆ.
ಹೌದು ಸರ್.
ಕತ್ಸಿಗೆ ಹಾಕೊಂಡ್ರೆ ಅವ್ರಿಗೆ ನಾಲೆಡ್ಜ್ ಇರೋದಿಲ್ಲ, ಮುಂದೆ ಅಪಾಯ ಆಗಂತ ಚಾನ್ಸಸ್.
ಹೌದು ಸರ್. ಓಕೆ.